ನಮಸ್ಕಾರ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದ Special ಹಸಿ ಖಾರ recipe ಭಾಳ ಮಂದಿ ಕೇಳಿದ್ರಿ. ಈ ಹಸಿ ಖಾರ ಇಲ್ಲಾರ್ದ ನಮ್ದು ಉತ್ತರ ಕರ್ನಾಟಕದ ಯಾವ್ದ ಪಲ್ಯ ಆಗಂಗೇ ಇಲ್ರಿ. ಕಂಪಲ್ಸರಿ ಇದು ಬೇಕಾ ಬೇಕು ನಮಗೆ. ಮತ್ತು ಇದು ಒಂದ್ಸಲ ಮಾಡಿಟ್ಕೊಂಡ್ರು ಎಲ್ಲ ಅಡ್ಗಿಗೂ ಪಟ್ನ ಹಾಕಬಹುದು ಮತ್ತು ಭಾಳ ರುಚಿ ಆಗ್ತಾವ. ಮೊದ್ಲಿಗ ನಾನು ಹಸಿಮೆಣ್ಸಿನ್ಕಾಯಿನ ಸ್ವಚ್ಛಂಗೆ ತೊಳೆದ ಈ ರೀತಿ ಅರ್ಬಿ ಮೇಲೆ ಹರಡಿಸಿಟ್ಕೊಳತೀನಿ. ಈ ಹಸಿ ಖಾರಕ್ಕೆ ಸ್ವಲ್ಪ ಖಾರನು ಮೆಣಸಿನ್ಕಾಯಿ ಇದ್ರನ ಭಾಳ ಚಲೋ. ಒಟ್ಟ ನೀರಿನ ಅಂಶ ಇರ್ಲಾರ್ದಂಗೆ ಸ್ವಚ್ಛಂಗೆ ಒರೆಸಿಟ್ಕೋರಿ. ಆ ನಂತರ ಈ ರೀತಿ ತೊಗಟ ತೆಗೆದು ಬಿಡ್ರಿ. ನೀವು ಈ ಹಸಿ ಖಾರ ಮಾಡಾದ್ಮೇಲೆ ಇದು ಕೈಗೊಳಗೇನು ಖಾರ ಹತ್ತತ್ತಲ್ಲ, ಅವಾಗ ಪಟಕ್ನ ಸ್ವಲ್ಪ ಐಸ್ ಹಚ್ಕೋರಿ. ಆ ನಂತರ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ಬಿಡ್ರಿ. ಅಂದ್ರೆ ಕೈಗೆ ಖಾರ ಹತ್ತಂಗಿಲ್ಲ ಮತ್ತು ಕೈ ಉರಿಯಂಗಿಲ್ಲ. ಆಮೇಲೆ ಒಂದು ಕಬ್ಬಣದ ತವಾ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕ್ಕೊಂಡು ಈಗ ಹಸಿಮೆಣ್ಸಿನ್ಕಾಯಿನ ಚಲೋತ್ನಂಗೆ ಹುರ್ಕೊಳ್ಳೋಣ. ಒಮ್ಮಕ್ಳು ಇಷ್ಟು ಹಾಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮ ತವಾ ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕ್ಕೊಂಡು ಹುರ್ಕೋರಿ. ಇಲ್ಲಾಂದ್ರೆ ಏನಾಗ್ತೈತಿ, ಕೆಲವೊಂದು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗ್ತಾವೆ, ಕೆಲವೊಂದು ಆಗಂಗಿಲ್ಲ. ಹೀಗಾಗಿ ಈಗ ನಾನು ಸುತ್ತಲೂ ತಿರ್ಗಿಸ್ಕೋತ ಈ ರೀತಿ ಚಲೋತ್ನಂಗೆ ಇದನ್ನು ಹುರ್ಕೊಂಡ್ಬಿಡ್ತೇನೆ. ನೀವು ಕಾಳು ಪಲ್ಯ ಮಾಡುವಾಗ ಅಥವಾ ಬೇರೆ ಯಾವ್ದಾರ ಪಲ್ಯ ಮಾಡುವಾಗ ಸುಮ್ಮ ಮೆಣಸಿನ್ಕಾಯಿ ಅಥವಾ ಖಾರ ಪುಡಿ ಹಾಕೋಕಿನ ಈ ಹಸಿ ಖಾರ ಹಾಕಿ ನೋಡ್ರಿ, ಎಂಥ ರುಚಿ ಆಗ್ತೈತಿ. ಈಗ ನಾನು ಮೆಣಸಿನ್ಕಾಯಿ ನೋಡ್ರಿ ಯಾವ ರೀತಿ ಹುರ್ಕೊಳತೀನಿ, ಚಲೋತ್ನಂಗೆ ಹುರ್ಕೊಂಡೇನಿ. ಆಮೇಲೆ ಇನ್ನೊಂದು ಏನಂತಂದ್ರೆ ಇದು ಹುರ್ಕೊಂಡಾದ್ಮೇಲೆ ಪೂರ ತಣ್ಣಗಾಕ್ಬಿಡ್ಬೇಕು. ಆ ನಂತರನ ಇದ್ರದ್ದು ನಾವು ಪೇಸ್ಟ್ ಮಾಡ್ಬೇಕು. ಅದು ಪೇಸ್ಟ್ ಹೆಂಗೆ ಮಾಡ್ಬೇಕ್ರಿ ಅಂತಂದ್ರೆ ಅಬಡ ಜಬಡ ಇರ್ಬೇಕು, ಪೂರ ನುಣ್ಣಗೆ ಪೇಸ್ಟ್ ಆಗಬಾರ್ದು. ಮತ್ತು ರುಬ್ಬುವಾಗೂ ನೀರು ಹಾಕಕ್ಕೆ ಹೋಗ್ಬಾರ್ದು. ಈ ಸ್ಟೆಪ್ ಮಾತ್ರ ನೆನ್ಪಿಟ್ಕೋರಿ. ಈಗ ಇದನ್ನ ಆರಾಕ್ ಬಿಡೋಣ. ನಂತರ ಒಂದು ಅರಿಯೋ ಕಲ್ನ್ಯಾಗ, ಅದು ಖಾರ ಅರಿಯೋ ಕಲ್ನ್ಯಾಗ ನಾ ಇದನ್ನ ಹಸಿ ಖಾರ ಮಾಡಾತೀನಿ. ಮೊದ್ಲಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕೊಂಡು ಅದನ್ನು ನೀಟಂಗೆ ಅರ್ಕೊಂತೀನಿ ರೀ ನಾನು. ನೀವು ಮಿಕ್ಸರ್ ಗ್ರೈಂಡರ್ ಒಳಗೂ ಮಾಡಬಹುದು, ಖರೆ ಈ ರೀತಿ ಅರ್ದಿದ್ದ ಹಸಿ ಖಾರದ ರುಚಿನ ಬೇರೆ. ನೀವು ಹಂಗೆ ಬಿಸಿ ರೊಟ್ಟ್ಯಾಗ ಮತ್ತು ಎಣ್ಣೆ ಹಸಿ ಖಾರ ಹಾಕೊಂಡು ತಿನ್ಬಹುದು, ಬಿಸಿ ಬಿಸಿ ಅನ್ನದೊಳಗೆ ಹಸಿ ಖಾರ ತುಪ್ಪ ಹಾಕ್ಕೊಂಡು ತಿನ್ಬೋದು. ಆಹಾ ಭಾರಿ ಇರ್ತೈತ್ರಿ. ನಂತರ ನಾನು ಮೆಣಸಿನ್ಕಾಯಿ ಹಾಕೊಳತೀನಿ. ಮೆಣಸಿನ್ಕಾಯಿನೂ ಒಮ್ಮಕ್ಲೆ ಹಾಕೊಳತಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಕುಟ್ಕೊಳತ್ತೇನೆ ನಾನು ಮೊದ್ಲಿಗ. ಮತ್ತು ಬೇರೆ ಬೇರೆ ಸ್ಟೇಟ್ ಒಳಗೆ ಇದನ್ನ ಬೇರೆ ಬೇರೆ ಟೈಪ್ ಮಾಡ್ತಾರೆ. ಕೆಲವೊಬ್ರು ಶೇಂಗಾ ಹಾಕಿ ಮಾಡ್ತಾರೆ, ಕೆಲವೊಬ್ರು ಕೊಬ್ಬರಿ ಹಾಕಿ ಮಾಡ್ತಾರೆ. ಅವಕ್ರದ್ದು ರುಚಿ ಬೇರೆ ಟೈಪ್ ಬರ್ತೈತಿ ಮತ್ತು ಚಲೋನೂ ಆಗ್ತೈತಿ. ಕೊಬ್ಬರಿ ಹಾಕಿದ್ರೆ ಭಾಳ ದಿನ ಬಾಳ್ಕೆ ಬರುದಿಲ್ರಿ. ನಂತರ ನಾನು ಬೆಳ್ಳುಳ್ಳಿ ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ಕರ್ಬೇವು ಹಾಕ್ಕೊಂಡೆ. ಇದನ್ನು ಚಂದಂಗೆ ಜಜ್ಕೊಳತೀನಿ. ಇಲ್ಲಿ ಕರ್ಬೇವನ್ನು ಸ್ವಚ್ಛಂಗೆ ತೊಳೆದ ಅದನ್ನು ಒರೆಸಿ ಒಣಗಿಸಿಟ್ಕೊಂಡೇನಿ. ಹಂಗೆ ಒಂದು ಹಿಡಿಯಷ್ಟ ಕೊತ್ತಂಬರಿನೂ ತೊಳೆದ ಅದನ್ನು ಒಣಗಿಸಿಟ್ಕೊಂಡೇನಿ. ಮತ್ತು ಸ್ವಲ್ಪ ಹಸಿ ಶುಂಠಿ ಅಥವಾ ಅಲ್ಲ, ಆಮೇಲೆ ಉಪ್ಪು ಹಾಕೊಳತೀನಿ. ಇಲ್ಲಿ ಕೆಂಪು ಹಳ್ಳು ಉಪ್ಪು ಹಾಕೊಳತೀನಿ ರೀ. ಇವನ್ನೆಲ್ಲ ಹಾಕ್ಕೊಂಡ ನೀಟಾಗಿ ರುಬ್ಕೊಂಡೆ ನಾನು. ಆಹಾ ಹಾ ಮಸ್ತ್ ಘಮ ಘಮ ಅನ್ನತೈತ್ರಿ. ಖಾರ ಜಗ್ಗೈತಿ, ಸ್ವಲ್ಪ ಕೈನೂ ಬಗ್ ಬಗ್ ಅನ್ನತ್ತಾವು.
ಈಗೇನು ಮಾಡ್ಬೇಕು, ಇದನ್ನು ನೀಟಂಗೆ ತೆಗೆದು ಒಂದು ಗ್ಲಾಸಿಂದ ಜಾರ್ ಇರ್ತೈತೆ ಅಥವಾ ಭರಣಿ ಇರ್ತೈತಲ್ರಿ, ಅದ್ರೊಳಗೆ ಇಡ್ರಿ. ನೀವು ಅದನ್ನು ಏರ್ ಟೈಟ್ ಕಂಟೈನರ್ ಒಳಗೆ ಇಟ್ಟು ಫ್ರಿಜ್ನಾಗ ಇಡ್ಬೇಕು. ಹೊರಗೆ ಇಟ್ರೆ ಅಂದ್ರೆ ಒಂದು ನಾಲ್ಕೈದು ದಿವ್ಸ ಅಷ್ಟೇ ಬರ್ತೈತ್ರಿ, ಫ್ರಿಜ್ನಾಗ ಇಟ್ರೆ ಭಾಳ ದಿವ್ಸ ಬರ್ತೈತಿ. ಈಗ ನಾ ಒಂದು ಗ್ಲಾಸಿಂದ ಜಾರ್ ಒಳಗೆ ಹಾಕಾಕತ್ತೀನಿ. ನೋಡಿದ್ರಲ್ಲ ನಮ್ಮ ಉತ್ತರ ಕರ್ನಾಟಕದ Special ಹಸಿ ಖಾರ ಮಾಡೋದು ಹೆಂಗೆ ಅಂತ ಹೇಳಿ ನೀವು ಟ್ರೈ ಮಾಡ್ರಿ. ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ಹೊಸತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋ ಸೇರ್ತಂದ್ರೆ ಲೈಕ್ ಮಾಡ್ಲಾರ್ದ ಹೋಗ್ಬೇಡ್ರಿ.